Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತೆ ಅಮೃತಾ ಗೌಡ ಅವರಿಗೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿರುವ ಆಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಈ ಘಟನೆಯನ್ನು ಖಂಡಿಸಿ ಚಿಂತಾಮಣಿ ಪೌರಕಾರ್ಮಿಕರು ಇಂದು ರಸ್ತೆಗಿಳಿದಿದ್ದಾರೆ. ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ನಗರಸಭೆಯಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಮೌನ ಮೆರವಣಿಗೆ ನಡೆಸಿದರು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಆಕ್ರೋಶ ಹೊರಹಾಕಿದರು. ಘಟನೆಯ ಹಿನ್ನೆಲೆ ಸಿನಿಮಾ ಪ್ರಚಾರದ ಬ್ಯಾನರ್ಗಳು ವಾಹನ ಸಂಚಾರಕ್ಕೆ ಅಡ್ಡಿಯಾಗುತ್ತಿವೆ ಎಂಬ ಸಾರ್ವಜನಿಕರ ದೂರಿನ ಮೇರೆಗೆ ನಗರಸಭೆ ಸಿಬ್ಬಂದಿ ಬ್ಯಾನರ್ ತೆರವುಗೊಳಿಸಿದ್ದರು. ಇದೇ ವಿಚಾರಕ್ಕೆ ಕೆಪಿಸಿಸಿ ರಾಜ್ಯ ಸಂಯೋಜಕ ರಾಜೀವ್ ಗೌಡ ಅವರು ಪೌರಾಯುಕ್ತರಿಗೆ ಫೋನ್ ಮಾಡಿ ಚಪ್ಪಲಿಯಲ್ಲಿ ಹೊಡೆಯುವುದಾಗಿ ಮತ್ತು ಕಚೇರಿಗೆ ಬೆಂಕಿ ಹಚ್ಚುವುದಾಗಿ ಬೆದರಿಕೆ ಹಾಕಿದ್ದಾರೆನ್ನಲಾಗಿದೆ. ಅಲ್ಲದೆ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧವೂ ಅಶ್ಲೀಲ ಪದಬಳಕೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಎಚ್ಚರಿಕೆ ಎಂಡಿಂಗ್. ಈ ಕೂಡಲೇ ರಾಜೀವ್ ಗೌಡರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಜಿಲ್ಲೆಯಾದ್ಯಂತ ಪುರಸಭೆ ಮತ್ತು ನಗರಸಭೆಗಳ ಕೆಲಸ ಸ್ಥಗಿತಗೊಳಿಸಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಪೌರಾಯುಕ್ತ ಜಿಎನ್ ಚಲಪತಿ ಅವರು ಎಚ್ಚರಿಸಿದ್ದಾರೆ.
ನಾವು ಕಳಿಸ್ಕೊಡ್ತಾ ಇದೀವಿ. ಏನು ನಿನ್ನೆ ಪಕ್ಕದ ತಾಲೂಕಿನಲ್ಲಾದಂತ ಆತ್ಮೀಯ ಸಹೋದರಿ ಅಮೃತ ಗೌಡರವರಿಗೆ ಅಲ್ಲಿನ ಒಬ್ಬ ಲಪಂಗ ನಾಲಾಯಕ ಒಬ್ಬ ಕಿಡಿಗೇಡಿ ಅಮೃ ಆ, ಏನ್ ರಾಜೀವ್ ಗೌಡ ಅಂತ ಏನಿದಾನೋ ಅವನು ನೇರವಾಗಿ ನಿನ್ನನ್ನು ಸುಟ್ಟಾಕ್ತೇನೆ, ಕೊಲೆ ಬೆದರಿಕೆ ಹಾಕಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾನೆ. ಅವ್ರಿಗೆ ಹೇಳ್ತಾ ಇದೀವಿ, ಇದು ನಿಮ್ಮ ಆಳುಗಳೆಲ್ಲ ಯಾರು ಇಲ್ಲಿ ಆದ್ರಿಂದ ನಾವ್ ಹೇಳ್ತಾ ಇದೀವಿ, ಇದನ್ನ ಖಂಡಿಸ್ತಾ ಇದೀವಿ ತಹಸೀಲ್ದಾರ್ ಮುಖಾಂತರ. ಯಾವುದೇ ಸರ್ಕಾರಿ ನೌಕರರಿಗೆ, ಪೌರ ಕಾರ್ಮಿಕರಿಂದ ಹಿಡಿದು ಕಮಿಷನರ್ ಆಗ್ಲಿ, ಜಿಲ್ಲೆಯಲ್ಲಿ ಏನಾದ್ರೂ ಆದ್ರೆ ಅವನೇ ನೇರವಾಗಿ ಹೊಣೆ ಆಗ್ತಾನೆ ಅಂತ ಹೇಳ್ತಾ, ಈ ಕೂಡಲೇ ಅವನನ್ನ ಬಂಧಿಸ್ಬೇಕು, ಈ ಜಿಲ್ಲೆಯಿಂದ ಅವನನ್ನು ಗಡೀಪಾರು ಮಾಡ್ಬೇಕು. ಜೊತೆಗೆ ಯಾವುದೇ ರೀತಿ ನೌಕರರ ಮೇಲೆ ಮತ್ತೆ ಏನೋ ಈ ತರ ಘಟನೆಗಳಾಗದಂಗೆ ನೋಡ್ಬೇಕು ಅಂತ ನಾನು ಮಾನ್ಯ ತಹಸೀಲ್ದಾರ್ ಅವ್ರಲ್ಲಿ ಮನವಿ ಮಾಡ್ತಾ, ಇದೇ ರೀತಿ ಏನಾದ್ರೂ ಮುಂದುವರೆದ್ರೆ ಜಿಲ್ಲೆಯಾದ್ಯಂತ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ನಿಲ್ಲಿಸ್ತೇವೆ ಅಂತ ಹೇಳ್ತಾ, ಇದೇ ರೀತಿ ಸರ್ಕಾರಕ್ಕೂ ನಾನು ಮನವಿ ಮಾಡ್ತಾ ಇದ್ದೇನೆ. ಕೂಡಲೇ ಮಹಿಳಾ ಆಯೋಗ ಆ ಹೆಣ್ಮಗಳ ರಕ್ಷಣೆಗೆ ಬರ್ಬೇಕು, ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಬೇಕು. ಒಬ್ಬ ದಲಿತ ಹೆಲ್ತ್ ಇನ್ಸ್ಪೆಕ್ಟರ್ ಅವಾಚ್ಯ ಶಬ್ದ ನಿಂದನೆ ಮಾಡಿರೋದಕ್ಕೆ ಅವ್ರ ಮೇಲೂ ಸಹ ಒಂದು ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಮೊನ್ನೆ ತಹಸೀಲ್ದಾರ್ ಅವರಿಗೆ ಇದ್ರ ಮುಖಾಂತರ ಕಳ್ಸ್ಕೊಡ್ತೇನೆ. ಯಾವುದೇ ರೀತಿ ಅವರೊಬ್ಬರಿಗೆ ಅಲ್ಲ, ಜಿಲ್ಲೆಯಲ್ಲಿ ಯಾವುದೇ ನೌಕರರ ಪರವಾಗಿ ಆದ್ರೂ ಧ್ವನಿ ಎತ್ತೀವಿ, ನಾವು ನೌಕರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ, ಪೌರ ಕಾರ್ಮಿಕರು ಇವತ್ತಿನ ಅವರಿಗೆ ಮೂರು ದಿನ ಕಾಲ ಎಚ್ಚರಿಕೆ ಕೊಡ್ತಾ ಇದ್ವಿ. ಅವರನ್ನು ಎಫ್ I R ಮಾಡದೆ ಹೋದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಮೊನ್ನೆ ತಹಸೀಲ್ದಾರ್ ಮುಖಾಂತರ ಮನವಿ ಮಾಡ್ತೇನೆ. ಲಪಂಗ ರಾಜೇಗೌಡನಿಗೆ, ಅಹಂಕಾರಕ್ಕೆ, ಅಟ್ಟಹಾಸಕ್ಕೆ
ಸರ್, ಸ್ವಲ್ಪ ನಿಲ್ಸ್ಕೊಳ್ಳಿ ಎಲ್ಲ ಒಂದೇ ಸರಿ. ಇಲ್ಲ ಇಲ್ಲ ಬಿಡಿ.
ಸ್ವಲ್ಪ ಹಿಂದೆ ಹಿಂದೆ ತಗೊಂಡಿದ್ರು ಬರ್ತಾರೆ.
ಬೇಕು, ನೀವು ನಮ್ಮ ನೆರವಿಗೆ ಧಾವಿಸಬೇಕು.
ಇಲ್ಲಿ ನೋಡಿ ಸರ್.
ಹಲೋ ಭಾರತ್ ಮಾತಾ ಕಿ.
ತಾಲೂಕಿನ ಶಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತರಿಗೆ ಏನು ಒಂದು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ, ಅದೇ ರೀತಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ಈ ದಿನ ಚಿಂತಾಮಣಿ ತಾಲೂಕಿನ ಚಿಂತಾಮಣಿ ನಗರಸಭೆಯ ಎಲ್ಲ ನೌಕರರು, ಆ, ಪೌರಾಯುಕ್ತರಿಂದ ಹಿಡಿದು ಪೌರ ಕಾರ್ಮಿಕರವರೆಗೆ ಎಲ್ಲರೂ ಕೂಡ ಒಂದಾಗಿ ಬಂದು ಈ ಒಂದು ಆ, ಏನು ಅಗೌರವವನ್ನು ಸೂಚಿಸಿದ್ದಾರೆ. ಅವ್ರ ವಿರುದ್ಧವಾಗಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದ್ರ ಇವ್ರ ವಿರುದ್ಧ ಏನು ಕ್ರಮ ಆಗಲಿಲ್ಲ ಅಂದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಇದ್ರ ಬಗ್ಗೆ ಈ ದಿನ ಈ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಇದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸ್ತೀವಿ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇಷ್ಟಪಡುವಂಥ ವಿಚಾರ ಏನಂದ್ರೆ, ಎಲ್ಲ ಸರ್ಕಾರಿ ನೌಕರರು ನಾವು ಕೂಡ ಮೊದಲನೇದಾಗಿ ನಿಮ್ಮ ಥರನೇ ಸಮಾಜದಲ್ಲಿ ಸಾರ್ವಜನಿಕರೇ ನಾವು ಮೊದಲನೇದಾಗಿ, ನಂತರ ನಾವು ಸರ್ಕಾರಿ ನೌಕರರಾಗಿರ್ತೀವಿ. ನಮಗೂ ಕೂಡ ಕುಟುಂಬಗಳಿರುತ್ತೆ, ನಮಗೂ ಕೂಡ ಪರ್ಸನಲ್ ಲೈಫ್ ಅನ್ನೋದೊಂದಿರುತ್ತೆ. ನೀವು ಮಾತಾಡೋಂಥದ್ದು ಮೀಡಿಯಾ ಮುಂದೆ ಎಲ್ಲರಿಗೂ ತುಂಬ ಏನೋ ಒಂದು ಎಂಟರ್ಟೈನಿಂಗ್ ಆಗಿರ್ಬೋದೇ ಹೊರತು, ಆದ್ರಿಂದ ಅದ್ರ ಹಿಂದ್ಗಡೆ ಇರುವಂಥ ಯಾವ ನೌಕರನ್ನ ನೀವು ಬೈತೀರಾ ಅಥವಾ ಯಾವ ನೌಕರರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತೀರಾ, ಅವ್ರ ಹಿಂದ್ಗಡೆನೂ ಒಂದು ಸಮಾಜ ಇರುತ್ತೆ, ಅವ್ರ ಹಿಂದ್ಗಡೆನೂ ಒಂದು ಕುಟುಂಬ ಇರುತ್ತೆ, ಅವ್ರದ್ದು ಕೂಡ ನೋವು ನಲುವುಗಳಿರ್ತವೆ. ಇವನ್ನೆಲ್ಲ ನಾವು ಮನಗಂಡು ಸಮಾಜದಲ್ಲಿ ಯಾರು ಯಾರ ವಿರುದ್ಧ ಆದ್ರೂ ಆಗಿರ್ಲಿ, ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ, ಯಾರು ಸರ್ಕಾರಿ ನೌಕರರೇ ಅಂತಾನೆ ಹೇಳ್ತಿಲ್ಲ, ಯಾರ ವಿರುದ್ಧ ಆದ್ರೂ ನಾವು ಮಾತಾಡ್ಬೇಕಾದ್ರೆ ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಆಚೆ ಅವ್ರಿಗೆ ಏನ್ ನಾವು ಮಾತಾಡ್ತಾ ಇದ್ರಿಂದ ಅದರಿಂದ ಅವ್ರ ಕುಟುಂಬಕ್ಕೆ ಏನ್ ತೊಂದರೆ ಆಗುತ್ತೆ ಅಥವಾ ಆ ಕುಟುಂಬಕ್ಕೆ ಏನು ನೋವಾಗುತ್ತೆ ಅನ್ನೋದನ್ನ ನಾವು ಸ್ವಲ್ಪ ಅರ್ಥಕೊಂಡು ನಾವು ಮಾತಾಡೋದ್ರಿಂದ ಏನಂತ ಇಂಥ ಒಂದು ಅಚಾತುರ್ಯಗಳು, ಈ ತರ ಒಂದು ವಿಚಾರಗಳು ನಡೀದಿರಾ ಇರ್ತವೆ ಅನ್ನೋದು ನನ್ನ ಭಾವನೆ. ದಯವಿಟ್ಟು ನಾನು ಪತ್ರಿಕಾ ಮುಖಾಂತರ ಕೂಡ ನಾನು ತಮ್ಮ ಚಿಂತಾಮಣಿ ತಾಲೂಕಲ್ಲೂ ಕೂಡ ಎಲ್ರಿಗೂ ಇದೇ ನಾವು ಹೇಳೋಂಥದ್ದು, ನಾವು ಸರ್ಕಾರಿ ನೌಕರರಾದ ಮುಂಚೆ ಸಮಾಜದಲ್ಲಿ ನಾವು ಕೂಡ ಒಂದು ಭಾಗ, ನಂತರನೇ ನಾವು ಸರ್ಕಾರಿ ನೌಕರರಾಗಿರುವಂಥದ್ದು. ಹಾಗಾಗಿ ಸಮಾಜಮುಖಿಯಾಗಿ ನಾವು ಕೆಲಸ ಮಾಡ್ತೀವಿ, ಸಮಾಜಮುಖಿಯಾಗಿ ಸಾರ್ವಜನಿಕರ ಸೇವೆ ಸಲ್ಲಿಸೋದಕ್ಕೆ ನಾವು ಇರೋದು. ಪ್ರೀತಿ ಗೌರವದಿಂದ ನಾವು ಸೇವೆ ಸೇವೆ ಸಲ್ಲಿಸ್ತೀವಿ, ಪ್ರೀತಿ ಗೌರವದಿಂದ ನೀವು ನಡ್ಕೊಳ್ಳಿ ಅಂತ ಈ ಮೂಲಕ ನಾನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.